ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ರ? ಚೆನ್ನಾಗಿದ್ರ ಅಂತ ಅಂದ್ಕೊಳ್ತೇನೆ. ಇದು ಒಂದು ನಮ್ಮ ರೈತರಿಗೆ ಮತ್ತು ತೋಟಗಾರಿಕೆ ಬೆಳೆಗಳನ್ನು ಬೆಳೆಸ್ತಕ್ಕಂಥ ರೈತ ಮಿತ್ರರಿಗಾಗಿ ಒಂದು ತೋಟಗಾರಿಕೆ ಇಲಾಖೆಯಿಂದ ಒಂದು ಹೊಸ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. 2025-26ನೇ ಸಾಲಿನ ನರೇಗಾ ಯೋಜನೆ ಅಡಿ, ಅಂದರೆ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ತೋಟಗಾರಿಕೆ ಇಲಾಖೆಗೆ ಸಂಬಂಧಿಸಿದಂತೆ ಹೊಸ ತೋಟವನ್ನು ಮಾಡ್ತಕ್ಕಂಥದ್ದು, ಇರ್ತಕ್ಕಂಥ ತೋಟವನ್ನು ವಿಸ್ತರಣೆ ಮಾಡ್ತಕ್ಕಂಥದ್ದು, ಅದರಲ್ಲಿ ಆ ತೋಟಗಾರಿಕೆ ಬೆಳೆಗಳನ್ನು ಬೆಳೆಸಲು ಮಾವು ಆಗಲಿ, ಅಂದರೆ ಮಾವಿನ ಹಣ್ಣು, ಪೇರಲೆ ಹಣ್ಣು, ಬಾಳೆಹಣ್ಣು, ಪಪ್ಪಾಯಿ ಹಣ್ಣು, ಸೀತಾಫಲ ಹಣ್ಣು, ಡ್ರ್ಯಾಗನ್ ಫ್ರೂಟ್ಸ್, ದಾಳಿಂಬೆ ಹಣ್ಣು, ತೆಂಗು ಮತ್ತು ಇತರೆ ಬೆಳೆಗಳನ್ನು ಬೆಳೆಸಲು ನೀವು ವೈಯಕ್ತಿಕ ಕಾಮಗಾರಿಗಳ ಅಡಿಯಲ್ಲಿ ಅರ್ಜಿಗಳನ್ನು ಸಲ್ಲಿಸಲು ಕೊನೆಯ ದಿನಾಂಕ ಇರ್ತದೆ. ಇದೇ ತಿಂಗಳು 18-11-2024ರಂದು ಕೊನೆಯ ದಿನಾಂಕವಾಗಿರ್ತದೆ. ಎಲ್ಲ ತೋಟಗಾರಿಕೆ ಇಲಾಖೆಯ ತೋಟಗಾರಿಕೆಯ ಬೆಳೆಗಳನ್ನು ಬೆಳೆಸ್ತಕ್ಕಂಥ ರೈತ ಮಿತ್ರರು ತಮ್ಮ ತಮ್ಮ ಅರ್ಜಿಗಳನ್ನು ಹಾಕಿಕೊಳ್ಳಬಹುದು. ಓಕೆ, ಈ ಒಂದು ವೆಬ್ಸೈಟ್ ಲಿಂಕ್ ಸಹಿತ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಕೊಟ್ಟಿರ್ತೇನೆ. ನೀವು ಈ ಬೆಳೆಗಳನ್ನು ಬೆಳೆಸ್ತಕ್ಕಂಥವರು ನರೇಗಾ ಯೋಜನೆ ಅಡಿಯಲ್ಲಿ ನೀವು ಸಹಾಯಧನವನ್ನು ಪಡೆಯಬೇಕಂತೇಳಿದರೆ ಈ ಒಂದು ತೋಟಗಾರಿಕೆ ಇಲಾಖೆ ವೆಬ್ಸೈಟ್ನಲ್ಲಿ ನೀವು ಅರ್ಜಿಗಳನ್ನು ದಾಖಲಿಸಿಕೊಳ್ಳಬಹುದು. ಅಥವಾ ಅರ್ಜಿಗಳನ್ನು ದಾಖಲಿಸಿಕೊಳ್ಳಲು ಆಗದೇ ಇರತಕ್ಕಂಥವರು ಖುದ್ದಾಗಿ ನಮ್ಮ ತೋಟಗಾರಿಕೆ ಇಲಾಖೆಗೆ ಭೇಟಿ ಕೊಟ್ಟು ತಮ್ಮ ತಮ್ಮ ಅರ್ಜಿಗಳನ್ನು ಸಲ್ಲಿಸಿ ನೀವು ಆ್ಯಕ್ಷನ್ ಪ್ಲಾನ್ ಅಡಿಯಲ್ಲಿ, ಅಂದರೆ ಕ್ರಿಯಾ ಯೋಜನೆ ಅಡಿಯಲ್ಲಿ ನಿಮ್ಮ ವ್ಯಕ್ತಿಗತ ದಾಖಲೆಗಳನ್ನು ಸಲ್ಲಿಸಿ ನಿಮ್ಮ ಅರ್ಜಿಯನ್ನು ಹಾಕಬೇಕಾಗ್ತದೆ. ಓಕೆ, ಮತ್ತು ಹೀಗೆ ಸಲ್ಲಿಸಿದ ಅರ್ಜಿಗಳು ಗ್ರಾಮ ಪಂಚಾಯಿತಿಯ ಕ್ರಿಯಾ ಯೋಜನೆಯಲ್ಲಿ ಅನುಮೋದನೆಗೊಂಡಲ್ಲಿ ಮಾತ್ರ, ಹೀಗೆ ನೀವು ಸಲ್ಲಿಸಿದ ಅರ್ಜಿಗಳು ಗ್ರಾಮ ಪಂಚಾಯಿತಿಯ ಕ್ರಿಯಾ ಯೋಜನೆ ಅಡಿಯಲ್ಲಿ ಅನುಮೋದನೆಗೊಂಡಲ್ಲಿ ಮಾತ್ರ ಮುಂದಿನ ಮುಂಗಾರಿನಲ್ಲಿ ಸದರಿ ಬೆಳೆಗೆ ಸಹಾಯಧನ ದೊರೆಯಲಿದೆ. ಮುಂದಿನ ಮುಂಗಾರಿ ಬೆಳೆಗೆ ಅಂದರೆ ಮುಂದಿನ ಮುಂಗಾರಿನಲ್ಲಿ ಸದರಿ ಬೆಳೆಗೆ ಸಹಾಯಧನ ದೊರೆಯಲಿದೆ. ತಪ್ಪಿದಲ್ಲಿ ಮುಂದೆ ನೀಡುವ ಅರ್ಜಿಗಳು, ತಪ್ಪಿದಲ್ಲಿ ಮುಂದೆ ನೀಡ್ತಕ್ಕಂಥ ಅರ್ಜಿಗಳು ಅಂದರೆ ಮುಂದೆ ನೀಡುವ ಅರ್ಜಿಗಳು ನಂತರದ ಕ್ರಿಯಾ ಯೋಜನೆ ರೂಪಿಸುವವರೆಗೂ ಸರದಿಯಲ್ಲಿ ಅಂದರೆ ಕ್ಯೂನಲ್ಲಿ ನಿಂತ್ಕೊಳ್ಬೇಕಾಗ್ತದೆ, ಉಳಿಯುತ್ತವೆ ಅಂತಲೇ ಹೇಳಿದ್ದಾರೆ. ಮತ್ತು ಆ ಸಮಯದಲ್ಲಿ ಅರ್ಜಿಗಳನ್ನು ಸೃಜಿಸಲು, ಅಂದರೆ ಅರ್ಜಿಗಳನ್ನು ಕ್ರಿಯೇಟ್ ಮಾಡಲು ಮತ್ತು ಅರ್ಜಿಗಳನ್ನು ಹಾಕಲು ಮತ್ತು ಅನುಷ್ಠಾನಗೊಳಿಸಲು ಸಾಧ್ಯವಾಗುವುದಿಲ್ಲ. ಯಾಕಂತ ಹೇಳಿದರೆ ಲೇಟಾಗಿ ಅರ್ಜಿಗಳನ್ನು ಸಲ್ಲಿಸಿದರೆ ಯಾರ ಅರ್ಜಿಗಳನ್ನು ಹಾಕಲಿಕ್ಕೆ ಬರೋದಿಲ್ಲ ಮತ್ತು ಅನುಷ್ಠಾನಗೊಳಿಸಲು ಸಹಿತ ಸಾಧ್ಯವಾಗೋದಿಲ್ಲ ಅಂತೇಳಿ ನಮ್ಮ ತೋಟಗಾರಿಕೆ ಇಲಾಖೆದವರು ಹೇಳಿರ್ತಕ್ಕಂಥ ಒಂದು ವಿಶೇಷ ಪ್ರಕಟಣೆ. ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಲು ಕಷ್ಟವಾದಲ್ಲಿ ನೀವು ಸಂಬಂಧಿಸಿದ ಯೋಜನೆಗೆ ಸಂಬಂಧಿಸಿದ ದಾಖಲಾತಿಗಳೊಂದಿಗೆ ನೇರವಾಗಿ ಕಚೇರಿಗೆ ಭೇಟಿ ನೀಡಬಹುದು ಅಂತ ಹೇಳಿದ್ದಾರೆ. ನಂತರ ನೀವು ಗ್ರಾಮ ಪಂಚಾಯತಿಗೆ ಸಹಿತ ಹೋಗಿ ನಿಮ್ಮ ನಿಮ್ಮ ಅರ್ಜಿಗಳನ್ನು ಅಲ್ಲಿ ಸಹಿತ ಸಲ್ಲಿಸಬಹುದು ಅಂತಲೇ ಇಲ್ಲಿ ಇರ್ತಕ್ಕಂಥ ಮಾಹಿತಿಯನ್ನು ತೋಟಗಾರಿಕೆ ಇಲಾಖೆದವರು ಈ ಮಾಹಿತಿಯನ್ನು ನೀಡಿರ್ತಕ್ಕಂಥವ್ರು. ತಮ್ಮೆಲ್ಲರೂ ರೈತ ಮಿತ್ರರು ಈ ಒಂದು ಮಾಹಿತಿಯನ್ನು ಸದುಪಯೋಗ ಪಡಿಸಿಕೊಂಡು ಎಲ್ಲ ರೈತ ಮಿತ್ರರಿಗೆ ಈ ಒಂದು ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಇದು ಕೊನೆಯ ದಿನಾಂಕ 18-11-2024. ಈ ಒಂದು ತೋಟಗಾರಿಕೆ ಬೆಳೆಗಳಿಗೆ ನೀವು ಸಹಾಯಧನವನ್ನು ಪಡೆಯಬೇಕಂತೇಳಿದರೆ ನೀವು ಈ ಒಂದು ಅರ್ಜಿಯನ್ನು 18-11-2024ರ ಒಳಗಡೆ ನೀವು ಸಲ್ಲಿಸಲೇಬೇಕು. ಸಲ್ಲಿಸದೇ ಇದ್ದರೆ ನಿಮ್ಮ ಅರ್ಜಿಗಳು ಉಳಿದುಕೊಳ್ಳುತ್ತವೆ ಮತ್ತು ಮುಂದೆ ಕ್ರಿಯಾ ಯೋಜನೆ ಮಾಡುವವರೆಗೆ ಇದು ಉಳಿದುಕೊಳ್ಳುವ ಸಮಯ ಇರ್ತದೆ. ತಕ್ಷಣ ನೀವು ಸಂಬಂಧಿಸಿದ ಗ್ರಾಮ ಪಂಚಾಯತಿ ಸಂಬಂಧಿಸಿದ ತೋಟಗಾರಿಕೆ ಇಲಾಖೆಗೆ ನೀವು ಭೇಟಿ ಕೊಟ್ಟು ನಿಮ್ಮ ನಿಮ್ಮ ದಾಖಲಾತಿಗಳನ್ನು ಸಲ್ಲಿಸಿ ಅರ್ಜಿಯನ್ನು ಹಾಕಬಹುದು ಅಂತ ಹೇಳ್ತಾ, ಇಷ್ಟೊತ್ತು ಈ ವಿಡಿಯೋವನ್ನು ಕೇಳಿ ಸಪೋರ್ಟ್ ಮಾಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು ಹೇಳ್ತೇನೆ. ಇದು ನಮ್ಮ ತೋಟಗಾರಿಕೆ ಇಲಾಖೆಯ ಪ್ರಕಟಣೆ. Thank you, thank you very much.